Hi friends, ಎಲ್ರಿಗೂ ಹೊಸ ವಿಡಿಯೋಗೆ ಸ್ವಾಗತ. ಬೆಂಕಿ ಫೀಲ್ಡಿಂಗ್ ಮಾಡಿದ ತಿಲಕ್ ವರ್ಮಾ ಸಂಪೂರ್ಣ ಮಾಹಿತಿ ತಿಳ್ಕೊಂಬರೋಣ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ ಮೇಲೆ ಆಲ್ ಅಂತ ಕ್ಲಿಕ್ ಮಾಡ್ಕೊಳ್ಳಿ. ನಾವು ಯಾವುದೇ ಹೊಸ ವಿಡಿಯೋ ಅಪ್ಲೋಡ್ ಮಾಡಿದರೂ ಮೊದಲು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಮೊದಲನೇದಾಗಿ ನೋಡೋದಾದರೆ ಮಾರ್ಕರಮ್ ಅವರು ಒಂದು ಬಾಲ್ ಹೊಡಿತಾರೆ. ಆ ಬಾಲ್ ಹೊಡೆದ ತಕ್ಷಣ ಅಲ್ಲಿ ಯಶಸ್ವಿ ಜೈಸ್ವಾಲ್ ಅವರು ಇರ್ತಾರೆ. ಒಂದು ಹಿಡಿಯುವಂಥ ಬಾಲನ್ನು ಸ್ವಲ್ಪ ಮುಂದೆ ಓಡಿ ಬಂದಿದ್ದರಿಂದ ಆ ಬಾಲನ್ನು ಹಿಡಿಯೋಕ್ಕಾಗಲ್ಲ, ಹಾಗೆ ಸಿಕ್ಸ್ ಕೂಡ ಹೋಗುತ್ತೆ. ಹೀಗಾಗಿ ಅಲ್ಲಿ ಫೀಲ್ಡ್ ಚೇಂಜ್ ಮಾಡ್ತಾರೆ. ಅಲ್ಲಿ ಯಶಸ್ವಿ ಜೈಸ್ವಾಲ್ ಅವ್ರನ್ನ ತೆಗೆದು ತಿಲಕ್ ವರ್ಮಾ ಅವ್ರನ್ನ ಹಾಕ್ತಾರೆ. ಒಂದು ಅದೇ ಮಾರ್ಕ್ರಮ್ ಮತ್ತೆ ಒಂದು ಬಾಲ್ ಹೊಡಿತಾರೆ. ಅದು ಸಿಕ್ಸ್ ಹೋಗೋ ಬಾಲನ್ನು ಒಂದು ತಿಲಕ್ ವರ್ಮಾ ಅವರು ಜಂಪ್ ಮಾಡಿ ಒಂದು ಸಾಹಸ ಫೀಲ್ಡಿಂಗ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಆಲ್ಮೋಸ್ಟ್ ಆಲ್ ಸಿಕ್ಸ್ ಹೋಗಿತ್ತು, ಅದನ್ನು ಜಂಪ್ ಮಾಡಿ ನೆಕ್ಸ್ಟ್ ಕಾಲು ಕೆಳಗಡೆ ಟಚ್ ಆಗೋದ್ರ ಒಳಗಡೆನೇ ಒಳಗಡೆ ಬಿಸಾಕಿಸಿದ್ರು. ಹೀಗಾಗಿ ಒಂದು ಐದು ರನ್ ಒಂದು ಬೆಂಕಿ ಸೇವ್ ಮಾಡಿದ್ದಾರೆ ಅಂತಲೇ ಹೇಳ್ಬೋದು. ಯಾಕಂದರೆ ಮ್ಯಾಚ್ ವಿನ್ ಆಗೋ ಟೈಮಲ್ಲಿ ಒಂದೇ ರನ್ ಬಂದಾಗ ಇದೆಲ್ಲ ಮ್ಯಾಟ್ರ್ ಆಗುತ್ತೆ ಅಂತಲೇ ಹೇಳ್ಬೋದು. ಏನಂದರೂ ಕೂಡ ತಿಲಕ್ ವರ್ಮಾ ಅವರ ಫೀಲ್ಡಿಂಗ್ಗೆ ಒಂದು ಮೆಚ್ಚುಗೆ ಬರ್ತಾ ಇದೆ ಅಂತಲೇ ಹೇಳ್ಬೋದು. ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ.